ಶಕ್ತಿ ಕಮ್ಮಿ ಅದ ಅಂತ ಹೇಳ್ತಾರ ಅವ್ರು ನಿನ ಒಂದು ಮಾತ್ ಹೇಳ್ತಾರೆ ಕೇಳು ಹೆಣ್ಣ ದೇವ್ರು ಇದ್ದದ ತಳ ಕೇಳು ಮೊದಲ ಏನಿತ್ತು ಅದನ್ನ ಕೇಳು ಯಾವ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಇಲ್ಲ ಅಷ್ಟದಿಕ್ಕ ಪಾಲಕ್ರ ಇದ್ದಿದಿಲ್ಲ ಏನೇನೋ ಇರುಕಿತ್ತ ಮೊದಲ ಪ್ರಥಮದೊಳಗೆ ಅಂಧಕಾರ ದುಂದಕಾರ ಕತ್ತಲೆ ಕಾಳಂಬ್ರಿತ್ತು ನೀನ ಒಂದು ಮಾತ್ ಹೇಳಿದಿ ಪರಮಾತ್ಮ ಅಂದ್ರ ಸ್ವಯಂ ಜ್ಯೋತಿ ನನ್ನ ಪರಮಾತ್ಮ ಖಂಡ ದ್ವೈತಿದ್ದತ್ ಹೇಳ್ದಿ ಸ್ವಯಂ ಜ್ಯೋತಿ ಅಂದ್ರ ಇದ್ರ ಅರ್ಥ ಇಲ್ಲ ने माले रे को ये सना डडवरा नारिया रे ये ना आ... भाव दले बदला के बदल बेतर आ... आला के होता रे उड़िया ये न तिले रे मुंदा भरे

ప్రాణ పంజర వందే తయినే రే నానో నీనో ఎంబా మే రే నో నీ ಅದಕ್ಕೆ ಏನಾಗ್ತದ ತಮ್ಮ? ಹಾ ಏನಾಗ್ತದ? ಹೇಳ ಅತ್ತಿಯರೇ ಏನಂತ ಹೇಳಿ? ಏನಂತ ಹೇಳಾತರು? ನಿಮ್ಮ ಹೆಣ್ಣ ದೇವರ ದوڑا ದಿತ್ತು ಆಕಿ ಯಾವಲ್ಲದಳಕಿ ತಳ ಯಾವುದು? ಹಾ ಹಾ ತಳ ಕೇಳ್ಾತಾರ. ತಾಯಿ ತಳ ಹೇಳಕೊತ ಬರ್ರಿ. ಅಂದ್ರ ಏನ್ರಿ ಅಂದ್ರೇ ಏನ್ರೀ ನಿಮ್ಮವ್ವಾಗಳ ಬೆಳಕ ಬೆಳೀತದ. ಹೌದು ಏ ತಮ್ಮ. ನನಗೊಂದು ಮಾತು ಹೇಳೇನ್ರಿ ಅವ ನನಗೆ ಹೆಂಗ್ ಐತತ್ತಾ? ಪರಮಾತ್ಮನ ತಳದಾಗ ದೊಡ್ಡ ಅವಧಾನ ಪಾರ್ವತಿ ಸಂದ್ರ ಆದಿಶಕ್ತಿ ಕಮ್ಮಿ ಅದಳ ಅಂತ ಹೇಳ್ತಾರ ಮಾತ್ ಇದ್ದದ ತಳ ಕೇಳು ಮೊದಲ ಅದನ್ನ ಕೇಳು ಯಾವ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಇಲ್ಲ ಅಷ್ಟಕರ ಇದ್ದಿಲ್ಲ ಏನೇನು ಇರುಕಿತ್ತ ಮೊದಲ ಪ್ರಥಮದೊಳಗ ಅಂಧಕಾರ ದುಂದಕಾರ ಕತ್ತಲಿ ಕಾಳಂಬ್ರಿತ್ತು ನೀನ ಒಂದ್ ಮಾತ್ ಹೇಳಿದಿ ಪರಮಾತ್ಮ ಅಂದ್ರ ಸ್ವಯಂ ಜ್ಯೋತಿ ನನ್ನ ಪರಮಾತ್ಮ ಖಂಡದ್ವೈತಿದ್ದಿತ್ತು ಸ್ವಯಂ ಜ್ಯೋತಿ ಅಂದ್ರ ಇದ್ರ ಅರ್ಥ ಏನು ಲಕ್ಷ್ಮಣ ಚಪ್ರ ಹಾಕಿ ಚಪ್ರ ಮ್ಯಾಗ ಸ್ಲಾಪ್ ಹೋಗಿ ಕೆಲಸ ಊರಾಗ ಹೊತ್ತು ಹೊಂಡ ನಿನ್ನ ತಳ ಗಿಡ್ಕೊಂಡ್ ಬಾ ಅಂದ್ರ ಬ್ಯಾಳಿ ಬೇಯ್ತದ ನನಗೇನು ಕೇಳಿ ನನ್ನ ತಳ ಕೇಳಿ ನನ್ನ ತಳ ಹೇಳುತ್ತ ಯಾವ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಇಲ್ಲ ಅಷ್ಟ ದಿಕ್ಕ ಪಾಲಕರು ಇದ್ದಿಲ್ಲ ಏನೂ ಇದಿಲ್ಲ ಏನೂ ಇರುಕಿತ್ತ ಮೊದಲ ತಳದಾಗ ಅಂಧಕಾರ ದೊಂದಕಾರ ಕತ್ತಲಿ ಕಾಳಂಬ್ರಿತ್ತು ಸ್ವಯಂ ಜ್ಯೋತಿ ಪರಮಾತ್ಮ ಅಂತ ಹೇಳಿದೆ ಸ್ವಯಂ ಜ್ಯೋತಿ ಅಂದ್ರೆ ಇದ್ರ ಅರ್ಥ ಏನು ಸ್ವಯಂ ಅಂದ್ರ ಸ್ವಂತ ಜ್ಯೋತಿ ಅಂದ್ರ ಬೆಳಕ ಬೆಳಕ ಸ್ವಯಂ ಅಂದ್ರ ಸ್ವಂತ ಜ್ಯೋತಿ ಅಂದ್ರ ಬೆಳಕ ಬೆಳಕಿನ ಜಾಕ್ ನೋಡು ಬೆಳಕಿನ ದಗದ ಯಾವಾಗ ನಡೀತದೆ ಯಾವಾಗ ನಡೀತದೆ ಕತ್ತಲಿ ಇದ್ರ ಬೆಳಕ ಕಾಣತದ ಕತ್ತಲಿ ಇರ್ಲಿಕ್ಕ ಬೆಳಕ ಕಾಣ್ಲಾಕಾಗಂಗಿಲ್ಲ ಕತ್ತಲಿ ಹೊಟ್ಟೆಲೆ ಬೆಳಕು ಹುಟ್ಟ್ಯದ ಬೆಳಕಿನ ಹೊಟ್ಟಿಲೆ ಕತ್ತಲಿ ಹುಟ್ಟಿಲ್ಲ ಅದಕ್ಕೊಂದು ಮಾತು ಹೇಳ್ತಾರ ಏನಂತಾರ ಕತ್ತ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೇನು ತಾಯಿ ಜಗನ್ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನು ಮೊದಲ ಕತ್ತಲೇ ನಮ್ಮ ಹೆಣ್ಮಕ್ಳದಿಂದ ಏನು ಹುಟ್ಟಿರಿ ಎಲ್ಲ ಪರಮಾತ್ಮ ಪರಮಾತ್ಮನದಿಂದ ಏನೇನು ಹುಟ್ಟ್ಯದ ಅದಕ್ಕೆ ತಮ ಪರಮಾತ್ಮನದಿಂದ ಏನೇನೋ ಹುಟ್ಟಲಕ್ಕಾಗಂಗಿಲ್ಲ ಹುಟ್ಟಿದ್ದ ಯಾಕಂದ್ರ ತಮ್ಮ ಪರಮಾತ್ಮನದಿಂದ ಆಗೇತಿ ಹೇಳ್ಕೊತ ಬಂದಿ ಮೂರು ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದು ಹೆಣ್ಣ ಅರವತ್ತಾರು ಕೋಟಿ ದೈತ್ಯರಿಗೆ ಜನ್ಮ ಕೊಟ್ಟದು ಒಂದ ಹೆಣ್ಣ ವರುಣ ದೇವ ಗರುಡ ದೇವ ಜನ್ಮ ಕೊಟ್ಟದು ಒಂದು ಹೆಣ್ಣ ವಿಷ ಜಂತುವಿಗೆಲ್ಲ ಜನ್ಮ ಕೊಟ್ಟದು ಒಂದು ಹೆಣ್ಣ ತಳದಾಗ ಹದಿಮೂರು ಮಂದಿ ಹೆಣ್ಣು ಮಕ್ಕಳಿದ್ರು ಕದ್ರ ವಿನತೆ ಹೇಳಿ ಕದ್ರು ವಿನತೆ ಯಾವ ಮತ್ತ ಮೇಲಾಗಿ ತಮ್ಮ ದಿತಿ ಅದಿತಿ ದಿತಿ ಹೊಟ್ಟೆಲಿ ದೇವತ್ಯಾರ ದೇವತಿಯ ಹುಟ್ಟ್ಯಾರ ಹೊಟ್ಟೆಲಿ ಹೊಟ್ಟಿಲೆ ದೈತ್ರಿ ಹುಟ್ಟ್ಯಾರು ಒಬ್ಬಕ್ಕೆ ಹೊಟ್ಟಿಲೆ ಕಲ್ಲ ಮೂಳ ಹುಟ್ಟ್ಯದ ಒಬ್ಬಕ್ಕಿ ಹೊಟ್ಟೆಲಿ ಮಣ್ಣು ಹುಟ್ಟ್ಯದ ನಾನಾ ತರ ದೈತ್ರಿಗಿ ದೇವತಿಯ ವಿಷ ಎಲ್ಲಾ ಜನ್ಮ ಕೊಟ್ಟದ ಹೆಣ್ಣದ ಒಂದು ಹೆಣ್ಣದ ಕತ್ತಲಿ ಹಚ್ಚಿ ಕಡೆ ನಿನ್ನ ಪರಮಾತ್ಮ ಇದಂದ್ರ ಅವನ ಬೆಳಕ ಗೊತ್ತೊತ್ ಬಾ ಅಂದ್ರ ಮತ್ತೆ ಎಲ್ರ ಕತ್ಲಿ ಹಚ್ಚಿ ಕಡೆ ಪರಮಾತ್ಮ ಇದ್ದಂದ್ರ ಏನಾಗ್ತದ ಯಾವ ರೂಪದಾಗದ ನೀವು ಪರಮಾತ್ಮ ಹೆಂಗದ ನೀವು ಪರಮಾತ್ಮ ಮಾಂಸ ನಂದ ಚರ್ಮ ನಂದ ಕಣ್ಣಿ ಕಾಣುವಂತ ಶೃಂಗಾರ ಮೊದಲು ಮಾಡಿ ನಂದದ ಐತಿ ಅಲ್ಲಿ ನಾಮ ಐತಿ ಅಲ್ಲಿ ನಾಮ ಐತಿ ಅಲ್ಲಿ ಐತಿ ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ ನಿನ್ನ ಪರಮಾತ್ಮ ಜರ್ ಕರ್ಡಾವಿದ್ದಂದ್ರ ಏನಾಗ್ತದ ನನ್ನ ರೂಪ ನಿನ್ನ ಪರಮಾತ್ಮಾಗ ಸುತ್ತಗೋಬಾರದು ರಕ್ತ ಮಾಂಸ ಪರಮಾತ್ಮಾಗ ಹತ್ತಿರಬಾರದು ಅದು ಈ ಶರೀರ ಬಿಟ್ಟಿ ಎಲ್ರೆ ಕಡಿಯಾಕ ನಿಂತಿದ್ದಂದ್ರ ಪರಮಾತ್ಮ ದೊಡ್ಡವ ಎಂದ ಹೊತ್ತ ಹೊಂಡ ತನಕ ಅದೇಕಾದೀ ಆ ಪರಮಾತ್ಮಾಗ ರಕ್ತ ಮಾಂಸ ಸುತ್ತೈತಿ ಅಂದ ಹೊತ್ತು ಹೊಂಡು ಕೂಡದಲ್ಲಿ ಹತ್ತಿತಿ நம கைய அதுக்கத்தாரி கொட்டானோ இவன பரமாத்மா கொட்டதா வர்சாத்து நோட் அவங்க கொட்ட இவங்க இவங்க கொட்ட அவங்க இவனு ஒன்றா உடலத்தூ இல்ல இவங்க கொடுத்து நோட் அவங்க இல்ல ಮೈ ಮೇಲೆ ಹಾಕಿನ ಒಂದ ಬಟ್ ಅರಿವಿಲ್ಲ ಅರಿವಿಲ್ಲ ಸರದ ಕೂತನಂದ್ರಾಗ ಏನ ಜಾಗ ಇಲ್ಲ ವಸ್ತಿ ಮಾಡಿನಂದ್ರ ಕಮ್ಮಂತ ಕಮ್ಮ ಮನಿ ಇಲ್ಲ ಸುಡುಗಾಡದೊಳಗ ಬೂದಿ ಬಡ್ಕೊಂಡು ತಿರ್ಗಾಡ್ತದ ನಿನ್ನ ಪರಮಾತ್ಮ ಅವ ಮಾವು ಸರ್ಕರ್ ದೊಡ್ಡಮ್ಮ ಅಂದ್ರ ಏನ್ ಇಂದ ಹೆಣ್ಣ ಕಮ್ಮಿ ಐತಿ ಹೇಳಕ್ ಬಂದಿ ನಿನ್ನ ಪರಮಾತ್ಮ ದೊಡ್ಡಿದ್ರ ಯಾಕ ಜಾಗ ಕೊಟ್ಟನ ಗಾಂಗ ಏ ನೀವು ಹೆಣ್ಣು ಮಕ್ಕಳೆಲ್ಲ ಕಮ್ಮಿ ಇದಳಗ್ ಇಡಬೇಕಾಗಿತ್ತಿನ ಮತ್ತೆ ಚಾಜ್ ಏನು ನಾವು ತಗೊಳಂಗಿಲ್ಲ ಗಣ ಮಕ್ಳು ಅನ್ನೋದು ನಮ್ಮ ಚಾಜ್ ತಗೊಳಂದ ಇವ್ರು ಹೊರಗೆ ಬರ್ಲಾಕಿಯೊಳಗೆ ಮೂರು ಆದಿಗಳು

I do have ರಾಜ ಕಾ ಸೀಮಾಂತ ಜನ್ಮ ವ್ಯರ್ಥಿಯನ್ನು ಹೊರಗಿ ಜಗಬೋ ಗಾಗಿ ಗಣರಾಜ ಸದಾ ನಿನ್ನ ಪೂಜಾ ಗಣರಾಜ ಸದಾ ನಿನ್ನ ಪೂಜಾ ಎದ್ ಸ್ತೋತ್ರ ಮಾಡ್ಲಾಕ್ ಹಾ ತಮ್ಮ ಸ್ತೋತ್ರ ಮಾಡುವರಕ ಇವತ್ತ ಅಪ್ಪಾನ ಬೆಳಸಲಾಕ್ ಬಂದರಿ ಹಾ ಬಂದರ್ಲೆ ಅಪ್ಪಾನ ಬೆಳಸಲಾಕ್ ಬಂದರಿ ನಾವ್ ಹೌದ್ರಿ ಮನ್ ನಮಗ ಹೇಳ್ತಿರಿ ಹೆಣ್ಣ ಯಾವ ಚಾಜ್ ಇಲ್ಲದ ಮುಂದಕ್ ಬಂದವತ್ ಹೇಳಿ ಹೇಳತಾರ ತಮ್ಮ ಹೆಣ್ಣದೇವ್ರ ಇಲ್ಲದ ಮುಂದಕ್ ಬಂದದ ಇವತ್ತು ನೀ ಹೇಳ್ತಿ ಕರೇ ನನ್ನ ನಿಮ್ಮ ನಿಮ್ ಅಪ್ಪಾಗ ಹೊರ ಆಗಿಲ್ಲ ಹೆಂಗ ಲಕ್ಷ್ಮಣ ಬಿಡು ನಿನ್ನ ಹುಟ್ಟಿಂದ ಕಣ ತೆರದಿ ನಿನ್ನ ಮಾತನಕ ದೂರಿಂದ ಇರ್ಲಿ ವರ್ಷಕ್ಕೊಮ್ಮೆ ಈ ಗಣಪತಿ ದೊಡ್ಡ ಮತ್ ಹೇಳಿದಿ ಹಾ ಹೇಳುವ ವರ್ಷ ಕೋಮಿ ಗಣಪತಿನ ತರ್ತಾರ ಒಳಗ ಏ ಗಣಪತಿನ ತರ್ತಾರಲ ವರ್ಸಕೋಮಿ ಗಣಪತಿನ ತರಬೇಕಾದ್ರೆ ಏನೋ ಒಂದ್ ಅಂಗಿದ ಅರಿವಿಯಾಗ ತರ ಹಂಗಿಲ್ಲ ಧೋತ್ರ ಪಡಾಳಿ ಆಗ ತರಾಂಗಿಲ್ಲಾಟ್ಲ ಪೀಸಿನೊಳಗ ತರ ಹಂಗಿಲ್ಲ ತರಂಗಿಲ್ಲ ಇವ್ರ ಗಣಪತಿ ಬರ್ಬೇಕಾದ್ರ ತಮ್ಮ ಹಂಗ ಬರ್ತಾನ ನನ್ನ ಜಂಪರ್ ಪೀಸ್ರೆ ಬೇಕು ಬಿಟ್ರ ಕುಬ್ಬಸ್ ಕಣಾರೇ ಒಂದು ಬೇಕ ನಾವು ಇದ್ದಾಗ ನೋಡ್ರಿ ಮುಂದೆ ಚಾಲು ಗಾಡಿ ಬರ್ಲಾಕ ಸಣ್ಣ ನನ್ನ ಚಾರ್ಜ್ ಇಲ್ಲದ ನಿಮ್ಮ ಅಪ್ಪ ಮುಂದ ಬರ್ಲಾಕಂಗಿಲ್ಲ ಇಲ್ಲಿಯಾದ್ರೂ ನಾ ಬೇಕ ಯಾಕ್ರಿ ಇದರಬೇಕವ್ರಿ ಧೋತ್ರ ಲಕ್ಷ್ಮಣ ಯಾಕಂದ್ರ ಮತ್ತ ಮೇಲಾಗಿ ಏನೂ ನಮ್ಮ ದೊಡದತ್ರಿ ಗಂಡ ಗಂಡ ದೇವ್ರಿ ಹೇಳ್ತಿ ಗಂಡ ದೇವ್ರ ದೊಡದಿತ್ತಂದ್ರ ತಮ್ಮ ನಮ್ಮ ದೇವರೆಲ್ಲ ಎಲ್ಲಾ ಹೆಂಗ ನಮ್ಮ ಹೆಣ್ಣದೇವ್ರ ದೇವರೆಲ್ಲ ಹುಲಿ ಮೇಲೆ ಕೂತು ಬರ್ತಾವ್ ಹುಲಿ ಮೇಲೆ ಬರ್ತಾರೂ ನಮ್ಮ ದೇವರೆಲ್ಲ ಹುಲಿ ಮೇಲೆ ಇಲಿ ಮೇಲೆ ಯಾಕ ಯಾಕಮ್ಮ ನಿಮ್ ಅಪ್ಪ ದೊಡ್ಡವಲ್ಲ ಇವನು ಒಂದ್ ಆನಿ ಮ್ಯಾಗ ಕೂತು ಬರ್ಬೇಕಾಗಿತ್ಲ ಯಾಕ ಇಲಿ ಮ್ಯಾಗ ಬರ್ತಾನ ಹೌದೌದು ಹೆಣ್ಣ ದೇವ್ರ ಕಮ್ಮಿ ಅಂತ ಹೇಳ್ತಿ ನಮ್ಮ ದೇವರ ಹುಲಿ ಮೇಲೆ ಬಂದವ್ ನಮ್ಮ ದುರ್ಗವಾಗ್ಲಿ ಮರುಗವಾಗ್ಲಿ ಧ್ಯಾಮ ಇವ್ರ ಅಪ್ಪ ಬರ್ತಾನ ವರ್ಸಕೊಮ್ಮಿ ಇಲಿ ಮ್ಯಾಲ ಯಾಕ ನೀದ್ ಮಾಡೋದ್ ಏನ್ ನಿನಕಿ ಅವ್ ಮಾಡೋದ್ ಅನತ್ ನನಗೆ ಸಂಶಯ ಬಂದದ ಹೇಳ್ತಾನ್ರಿ ಮತ್ತ ಇದು ಅಲ್ಲದ ತಮ್ಮ ಏನಾತು ಈಗ ನೋಡ್ರಿ ನಮ್ಮ ದುರ್ಗವಾಗ್ಲಿ ದ್ಯಾಮವಾಗ್ಲಿ ಲಕ್ಕವಾಗ್ಲಿ ಲಗ್ಮವಾಗ್ಲಿ ಕಂಠ್ಯಾನ ಕರ್ಯವಾಗ್ಲಿ ಏನು ಮಾಡ್ತಾರ ಇದ್ರ ಬದರ ಏನಾಗಬೇಕಾಗ್ತತಿ ಹಂಗ ಇದ್ರ ಬದರ ಏ ನಿನ್ನ ರೂಢಾ ಬಿದತಿ ನಿನ್ನೆ ಡ್ಯೂಟಿ ಅಲ್ಲಿ ಅಣ್ಣ ತಗೊಂಡ ನೋಡಿ ಅದಕ್ಕ ಇದರ ಭದ್ರಾ ಭೇಟಿ ಅಗದಿ ನಕ್ಕೋತ ಕೆಲ್ಕೋತ ಕುಣಕೋತ ಚಂದಂಗ್ರ ಭೇಟಿ ಆಗ್ತಾ ನಮ್ಮ ಇವ್ರ ಒಳಗ ಒಂದೆರ ಗಂಡ ದೇವ್ರದೌತ್ತ ಇದರ ಬದ್ರ ಮಾರಿಯಾಗಂಗಿಲ್ಲಿ ಕಲಿಯೋಗದೊಳಗ ಯಾ ಯಾವ ಗಣಪತಿನೂ ಒಂದ್ ಗಂಡ ದೇವ್ರ ಗಂಡ ದೇವ್ರ ಜೋಕುಮಾರ್ನು ಒಂದ್ ಗಂಡ ದೇವ್ರ ಗಂಡ ದೇವ್ರ ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಒಲಾಕರು ಏನ್ ಏನಾಗ್ತದ ಅವಾಗ ಆ ಕಡೆ ಬುಟ್ಟಿ ಸಿ ಕುತ್ಕೊಂಡು ಅಗಸಿ ಒಳಗ ಜೋಕ್ಮಾರ್ ಬರ್ತಿರ್ತಾನು ಏನಾರ ಆ ಜೋಕುಮಾರ ಬರುದು ನೋಡ್ರಿ ಅಂದ್ರೆ ಈ ಗಣಪತಿನ ಹೊತ್ತ ಒಂದು ಮಾತು ಹೇಳ್ತಾರು ಏನ್ ಹೇಳ್ತಾರ ಹಿರಿಯಾರ ಏ ಅಗಸಿ ಹೊರಗ ಜೋಕುಮಾರ ಬರ್ಲಾತಿ ಅನ್ ಮೊದಲು ಗಣಪತಿ ಮೋತಿ ಮುತ್ಸರಿ ಗಣಪತಿ ಮೋತಿ ಮುತ್ರಿ ಅಂತ ಹೇಳ್ತಾರು ಯಾಕ ಅವನು ಒಂದು ಗಂಡ ದೇವ್ರ ಗಣಪತಿನೂ ಒಂದ್ ಗಂಡ ದೇವ್ರಾಡ್ಲಾಕ ಗಂಡ ದೇವ್ರಿ ಹ ಮತ್ತ ಎರಡು ಗಂಡದೇವ್ರದ ಇದರ ಬದ್ರ ಮಾರಿ ಆಕಂಗಿಲ್ಲ ಕಸಗೊಂಡಾನೋ ಏನ್ ಇವನು ಹೊಲ ಅವ್ ಕಸ್ಕೊಂಡಾನೋ ಬಂದ ಮುಂದಿನ ಸಂದಿಗೆ ನೀ ಏನ ಕೇಳಿ ಅದನ್ನ ಕೇಳಿನಿ ಹೆಚ್ಚಿಂದ ಏನಕ್ಕೆ ಹೊತ್ತ ಹೊಂಡ ತನಕ ರಾಮಾಯಣ ಆಗ್ಲಿ ಮಹಾಭಾರತ ಆಗ್ಲಿ ಅಧ್ಯಾತ್ಮಿಕ ಆಗ್ಲಿ ವಿಷಯ ಬಿಡುಗಡೆ ಹಾಕೋತ್ ಹೋಗ್ಬೇಕಾಗಿ ಅದ ಆಗ್ಬೇಕಲ್ಲ ಹಸಲಿನ ಶಬ್ದ ಮಾತಾಡತಕ್ಕದಲ್ಲ ಬೇದಿಯ ಹಾಡಿಕೆ ಮಾಡ್ರ ಅದೇನ ಹಾಡಿಕೆ ಅಲ್ಲ ಬೇಯ ಬೇಡ ಅಂದಿಲ್ಲ ಆದರ್ ಹಿಡಿದು ಹೇಳು ಆದರೆ ಇಂಥದು ಮಾಡ್ಯಾರಿ ಹೆಣ್ಣು ದೇವರು ಇಂಥ ಅಲ್ಲಿ ಸುಮಾರು ಆಗ್ಯಾದ ತಮ್ಮನ್ನ ಕೇಳ್ಕೊತವ ಮತ್ತಿಂದ ಹೊತ್ತು ಹೊಂಡ ತನಕ ಏನಾಗ್ತದ ಅಪ್ಪ ಅಪ್ಪ ಆಗ್ಯಾವ ಉಳಿ ಏ ಅಪ್ಪ ಆಗೇ ಉಳಿ ಇಂದ ತೊದಲ್ ಬಾಗಿ ಊರದೊಳಗೆ ಅಪ್ಪ ಆಗೇ ಉಳಿ ಒಳಗೆ ಬಂದು ಅವ ಆಗು ದಗದ ಮಾಡ್ಲಿಕ್ಕೆ ಹೋಗಬೇಡ ಹಂಗೆ ಅಪ್ಪ ಅದಿ ಅಪ್ಪ ಆಗಿ ಉಳಿ ಅವ ಆಗು ಮಾಡಬೇಡ ತಮ್ಮ ಭಾಳ ಶಾಣೆ ಅದಾರ ಅವರು ಭೀ ಸಣ್ಣದೊಂದು ಚಾಲೊಂದು ಕೊಟ್ಬಿಡ್ರಿ